ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಶಕ್ತಿಶಾಲಿ ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ದಿನ ನಾವು ಯಾವುದಾದ್ರೂ ಒಂದು ಬೀದಿ ನಾಯಿಗೆ ರೊಟ್ಟಿ ಜೊತೆ ಈ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ನೀವು ತಿನ್ನಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಗ್ರಹ ದೋಷ ಇದ್ದರೆ ನಿವಾರಣೆ ಆಗುತ್ತೆ. ಹಾಗೆಯೇ ಶತ್ರು ಬಾಧೆಗಳು, ಶತ್ರುಗಳು ತುಂಬ ಹೆಚ್ಚಾಗಿದ್ರು ಅಂದರೆ ಆ ಶತ್ರು ಬಾಧೆ ಕೂಡ ನಿವಾರಣೆ ಆಗುತ್ತೆ. ಅದರಲ್ಲಿ ಸಾಡೇಸಾತ್ ನಡೀತಾ ಇತ್ತು ಅಂದರೆ ಶನಿ ಮಹಾತ್ಮನ ಪ್ರಭಾವ ಕೂಡ ಕಡಿಮೆ ಆಗುತ್ತೆ. ನಾಯಿಯನ್ನು ಕಾಲಭೈರವನ ವಾಹನ ಅಂತ ಕೂಡ ಕರಿತೀರಿ. ಹಾಗೆಯೇ ಕಾಲಭೈರವನ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ನಾಳೆ ಹುಣ್ಣಿಮೆ ಇರೋದ್ರಿಂದ ನಾವು ಯಾವ ವಸ್ತುವನ್ನು ತಿನ್ನಿಸ್ಬೇಕು, ಅದರಲ್ಲೂ ರೊಟ್ಟಿ ಜೊತೆ ಈ ಒಂದು ವಸ್ತುವನ್ನು ನೀವು ಮಿಕ್ಸ್ ಮಾಡಿ ತಿನ್ನಿಸೋದ್ರಿಂದ ನಿಮಗೆ ಕಾಲಭೈರವನ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ಯಾವ ವಸ್ತು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಮಾಘ ಮಾಸದ ಹುಣ್ಣಿಮೆ ಇರೋದ್ರಿಂದ ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಗಂಗಾ ನದಿ, ಯಮುನಾ, ಕಾವೇರಿ ಈ ರೀತಿಯಾಗಿ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ಎಲ್ಲರಿಗೂ ಹೋಗೋದಕ್ಕಾಗಲ್ಲ, ಅಂಥವರೆಲ್ಲರೂ ಮನೆಯಲ್ಲಿ ಸ್ನಾನ ಮಾಡಬೇಕಂದ್ರೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನಾನದ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಮಿಕ್ಸ್ ಮಾಡಿ ನೀವು ಸ್ನಾನ ಮಾಡಬೇಕಾಗತ್ತೆ. ಅದ್ರ ಜೊತೆ ಸ್ವಲ್ಪ ಕಲ್ಲುಪ್ಪು ಹಾಗೆಯೇ ಅರಿಶಿನ, ಎಲ್ಲರ ಮನೆಯಲ್ಲೂ ಕಲ್ಲುಪ್ಪು ಅರಿಶಿನ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಸ್ನಾನ ಮಾಡೋ ನೀರಿಗೆ ಗಂಗಾ ಜಲ, ಕಲ್ಲುಪ್ಪು ಮತ್ತು ಅರಿಶಿನವನ್ನು ಹಾಕಿ ಒಂದು 5 ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ತಲೆ ಸ್ನಾನವನ್ನು ಮಾಡಬೇಕಾಗತ್ತೆ. ನಂತರ ನೀವು ಮಡಿ ಬಟ್ಟೆಯನ್ನು ಉಟ್ಟು ದೇವ್ರ ಮನೆಗೆ ಬಂದು ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ವಿಷ್ಣುವನ ಫೋಟೋ ಅಥವಾ ಮಹಾಲಕ್ಷ್ಮಿ ಫೋಟೋ, ಮಹಾಲಕ್ಷ್ಮಿ ವಿಗ್ರಹ ಇತ್ತು ಅಂದರೆ ಎಲ್ಲವನ್ನು ನೀವು ಸ್ವಚ್ಛಗೊಳಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಳೆ ನೀವು ಪೂಜೆ ಆದ ನಂತರ ನಾಯಿಗೆ ಯಾವ ವಸ್ತುವನ್ನು ತಿನ್ನಿಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಬೀದಿ ನಾಯಿಗೆ ನೀವು ಈ ಆಹಾರವನ್ನು ಕೊಡಬೇಕಾಗತ್ತೆ. ಎಷ್ಟಾಗುತ್ತೋ ಅಷ್ಟು ಬೀದಿ ನಾಯಿಗಳಿಗೆ ಆಹಾರ ಕೊಡಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಒಂದು ನಾಯಿಗಾದರೂ ನಾಳೆ, ಅದರಲ್ಲೂ ಪೌರ್ಣಿಮೆ ದಿನ ತುಂಬಾ ಪವರ್ಫುಲ್ ಡೇ. ಇಂತಹ ದಿನ ನೀವು ನಾಯಿಗೆ ಆಹಾರವನ್ನು, ಈ ವಸ್ತುವನ್ನು ಮಿಕ್ಸ್ ಮಾಡಿ ಆಹಾರವನ್ನು ನೀಡೋದ್ರಿಂದ ನಿಮ್ಮ ಸಾಡೇಸಾತ್ ಪ್ರಭಾವ ಕಡಿಮೆ ಆಗುತ್ತೆ. ಮನೆಯಲ್ಲಿ ನಿಮಗೇನಾದ್ರು ದೋಷ ಇತ್ತು ಅಂದರೆ ಅದು ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಏನಾದ್ರು ದೋಷ ಇತ್ತು ಅಂದರೆ ಅದು ಕೂಡ ಕಡಿಮೆ ಆಗಿ ನಿಮ್ಮ ಶತ್ರುಗಳಿತ್ತು ಅಂದರೆ ನಿಮ್ಮ ಶತ್ರುಗಳು ಕೂಡ ನಾಶ ಆಗ್ತಾರೆ ಅಂತಲೇ ಹೇಳ್ಬೋದು. ಹುಣ್ಣಿಮೆ ಎಂದ ತಕ್ಷಣ ನಮಗೆ ನೆನಪಾಗೋದು ಸತ್ಯನಾರಾಯಣ ಸ್ವಾಮಿ ವ್ರತ. ಹಾಗೆಯೇ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡೋದಾಗಲಿ ಅಥವಾ ಕಥಾ ಬುಕ್ಕನ್ನು ಓದೋದಾಗಲಿ ಅಥವಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ನೀವು ಅವರು ಮಾಡ್ತಾ ಇರ್ತಾರೆ, ಅಲ್ಲಿ ಕಥೆಯನ್ನು ಕೇಳೋದು, ಪ್ರಸಾದವನ್ನು ಸ್ವೀಕಾರ ಮಾಡೋದು, ಇನ್ನು ಮನೆಯಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋದು, ಮಹಾಲಕ್ಷ್ಮಿ ಜೊತೆ ವಿಷ್ಣುವನ್ನು ಕೂಡ ಪೂಜೆ ಮಾಡೋದು. ನಾಳೆ ದಿನ ಅರಳಿ ಮರಕ್ಕೆ ಹೋಗಿ ಅಲ್ಲಿ ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿ ನೀವು ಅಲ್ಲಿ ಅಭಿಷೇಕವನ್ನು ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಪ್ರದಕ್ಷಿಣೆಯನ್ನು ಹಾಕೋದು ಕೂಡ ತುಂಬಾ ಒಳ್ಳೆಯದು. ನಾಳೆ ಹುಣ್ಣಿಮೆ ಇರೋದ್ರಿಂದ ನಾಯಿಗೆ ಯಾವ ಒಂದು ವಸ್ತುವನ್ನು ತಿನ್ನೋದಕ್ಕೆ ಕೊಡಬೇಕು, ಅದ್ರ ಜೊತೆ ಯಾವ ಒಂದು ವಸ್ತುವನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ನಾಳೆ ಬೆಳಗ್ಗೆ ಎದ್ದು ನೀವು ಸ್ನಾನ ಆಗಿ ಪೂಜೆ ಆದ ನಂತರ ನೀವು ಇದನ್ನು ಮಾಡಬೇಕಾಗತ್ತೆ.
ಏನು ಮಾಡಬೇಕು ಅನ್ನೋದಾದರೆ, ಗೋಧಿ ಹಿಟ್ಟಿನಿಂದ ಚಪಾತಿ ಆದರೂ ಮಾಡ್ಬೋದು ಅಥವಾ ಜೋಳದ ಹಿಟ್ಟಿನಿಂದ ರೊಟ್ಟಿ ಆದರೂ ಮಾಡ್ಬೋದು ಸ್ನೇಹಿತರೆ, ಯಾವುದು ಬೇಕಾದರೂ ಮಾಡ್ಬೋದು. ಇನ್ನು ಮಾಡೋ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಅದಕ್ಕೋಸ್ಕರ ನೀವು ಸಪ್ರೇಟಾಗಿ ಸ್ವಲ್ಪ ರೊಟ್ಟಿಯ ಹಿಟ್ಟನ್ನು ಅಥವಾ ಗೋಧಿ ಹಿಟ್ಟನ್ನು ನೀವು ತೆಗೆದುಕೊಳ್ಳೋದು ಅಥವಾ ಜೋಳದ ಹಿಟ್ಟನ್ನು ತೆಗೆದುಕೊಳ್ಬೇಕಾಗತ್ತೆ. ನೀವು ಚಪಾತಿ ಮಾಡ್ಕೊತೀರಾ, ಅದೇ ಹಿಟ್ಟಿನಿಂದ ನೀವು ಮಾಡಿ ನಾಯಿಗೆ ಕೊಡಬಾರ್ದು. ಅದಕ್ಕೆ ಅಂತ ಸಪ್ರೇಟಾಗಿ ತೆಗೆದು ಅದರ ಒಳಗಡೆ ನೀವು ಸ್ವಲ್ಪ ಪುಡಿ ಬೆಲ್ಲವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಈಗ ಜೋಳದ ಚಪಾತಿ ಮಾಡ್ತೀನಿ ಅಂತ ನೀವು ಚಪಾತಿ ಹಿಟ್ಟು ಕಲಿಸ್ತಾ ಇರ್ತೀರಲ್ಲ, ಆ ಟೈಮಲ್ಲಿ ಸ್ವಲ್ಪ ಪುಡಿ ಬೆಲ್ಲವನ್ನು ಹಾಕಿ ನೀವು ಕಲಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೊಂಡು ಅದನ್ನು ಚಪಾತಿ ಮಾಡೋ ಟೈಮಲ್ಲಿ ನೀವು ಎಳ್ಳೆಣ್ಣೆಯನ್ನು ಹಾಕಿ ನೀವು ಚಪಾತಿಯನ್ನು ಮಾಡಬೇಕಾಗತ್ತೆ. ಇನ್ನು ನೀವು ರೊಟ್ಟಿ ಮಾಡ್ತೀನಿ ಅಂದರೂ ಅಷ್ಟೇ, ರೊಟ್ಟಿ ಮಾಡೋ ಟೈಮಲ್ಲಾದರೂ ಪರವಾಗಿಲ್ಲ, ಅಥವಾ ರೊಟ್ಟಿ ಮಾಡಿದಾದ ಮೇಲೂ ನೀವು ಅದರ ಮೇಲೆ ಪುಡಿ ಬೆಲ್ಲವನ್ನು ಹಾಕಿ ಅದರ ಮೇಲೆ ಎಳ್ಳೆಣ್ಣೆಯನ್ನು ಹಾಕಿ ನೀವು ದೇವ್ರ ಮುಂದೆ, ಅಂದರೆ ನೀವು ದೇವ್ರ ಮನೇಲಿ ಮಹಾಲಕ್ಷ್ಮಿ ಫೋಟೋ ಇತ್ತು ಅಥವಾ ವಿಷ್ಣುವಿನ ಫೋಟೋ ಪೂಜೆ ಮಾಡಿರ್ತೀರಲ್ಲ, ಆ ಫೋಟೋ ಮುಂದೆ ಒಂದು ತಟ್ಟೆಯಲ್ಲಿ ಚಪಾತಿ ಅಥವಾ ರೊಟ್ಟಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ನನ್ನ ಕಷ್ಟಗಳೆಲ್ಲ ಬಗೆಹರಿಸಪ್ಪ, ನನಗೆ ಸಾಡೆ ಸಾತ್ ನಡೀತಾ ಇದೆ, ಅದರ ಪ್ರಭಾವ ಕಡಿಮೆ ಆಗಲಿ, ಅಥವಾ ನನಗೆ ಯಾವುದೋ ಒಂದು ಗ್ರಹಗಳ ದೋಷ ಇದೆ ಅದು ಕೂಡ ಕಡಿಮೆ ಆಗಲಿ ಅಂತ ನೀವು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ನಂತರ ನೀವು ನಾಯಿಗೆ ತೊಗೊಂಡೋಗಿ ಅದನ್ನು ತಿನ್ನಿಸ್ಬೇಕಾಗತ್ತೆ. ಅದರಲ್ಲೂ ನಮಗೆ ಬೀದಿ ನಾಯಿಲಿ ಕಪ್ಪು ನಾಯಿಗೆ ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು, ಬೇಗನೆ ಸಾಡೆ ಸಾತ್ ಪ್ರಭಾವ ಕಡಿಮೆ ಆಗುತ್ತೆ. ಅಕಸ್ಮಾತ್ ಕಪ್ಪು ನಾಯಿ ಇರಲಿಲ್ಲ ಅಂದರೆ ನೀವು ಬೇರೆ ನಾಯಿ ಕೂಡ ತಿನ್ನಿಸ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಕಾಲಭೈರವನ ಆಶೀರ್ವಾದ ಸಿಗುತ್ತೆ. ಅದ್ರ ಜೊತೆ ಶನಿ ಮಹಾತ್ಮನ ಪ್ರಭಾವ ಕಡಿಮೆ ಆಗುತ್ತೆ, ಗ್ರಹ ದೋಷಗಳು ಕಡಿಮೆ ಆಗುತ್ತೆ, ನಿಮಗೆ ಶತ್ರುಗಳಿದೆ ಶತ್ರುಗಳು ಕೂಡ ನಿರ್ನಾಮ ಆಗ್ತಾರೆ, ನಿಮಗೆ ಕುಬೇರ ಯೋಗ ಅನ್ನೋದು ಬರ್ತಾ ಹೋಗುತ್ತೆ. ಅಲ್ಲದೆ ಕಾಲಭೈರವನ ವಾಹನ ಕೂಡ ನಾಯಿಯಾಗಿರುತ್ತೆ. ನಾಯಿಯು ಅನೇಕ ದೇವತೆಗಳಿಗೆ ಸಂಬಂಧವನ್ನು ಕೂಡ ಹೊಂದಿರುತ್ತೆ. ನಾಯಿಯ ಕೋರಿಕೆ ಮೇರೆಗೆ ಶಿವನು ನಾಯಿಗೆ ಬ್ರಹ್ಮನ ಜ್ಞಾನವನ್ನು ಪಡೆಯಲು ಕೂಡ ಅನುಗ್ರಹಿಸಿದನು ಅಂತಲೇ ಹೇಳ್ಬೋದು. ಬ್ರಹ್ಮ ಜ್ಞಾನವನ್ನು ಪಡೆದ ನಂತರ ಆ ನಾಯಿಯು ಶಿವನ ಭಾಗವೆಂದು ಪರಿಗಣಿಸಲ್ಪಟ್ಟು ಭಗವಾನ್ ಭೈರವನ ವಾಹನವಾಗಿತ್ತು ಅಂತಲೇ ಹೇಳ್ಬೋದು. ಭೈರವನಿಗೆ ಕಪ್ಪು ನಾಯಿ ಕೂಡ ಇಷ್ಟ. ಆದ್ದರಿಂದ ಅದರ ಸೇವೆ ಮತ್ತು ಆಹಾರವನ್ನು ನೀಡುವ ಮೂಲಕ ಭೈರವ ಬಾಬನನ್ನು ಸಂತೋಷ ಪಡಿಸ್ಬೋದು. ಹಾಗೆಯೇ ಕಾಲ ಭೈರವನ ಆಶೀರ್ವಾದ ಕೂಡ ಕರುಣಿಸ್ಕೊಬೋದು ಅಂತಲೇ ಹೇಳ್ಬೋದು. ಇದೇ ರೀತಿಯಾಗಿ ಶನಿದೇವನ ಜೊತೆಯಲ್ಲೂ ಕೂಡ ನಾವು ನಾಯಿಯನ್ನು ಕೂಡ ನೋಡ್ಬೋದು. ಶನಿದೇವನ ಅನೇಕ ವಾಹನಗಳಲ್ಲಿ ನಾಯಿ ಕೂಡ ಒಂದು ಅಂತಲೇ ಹೇಳ್ಬೋದು. ಅದು ಕಪ್ಪು ಬಣ್ಣದಾಗಿದ್ದು ಶನಿದೇವನು ನಾಯಿಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಯಾವಾಗಲಾದರೂ ನೀವು ಕನಸೇನಾದರೂ ಕಂಡ್ರೆ ಅದರಿಂದ ಕಳ್ಳತನ, ಅಂದರೆ ನಿಮ್ಮ ಮನೆಯಲ್ಲಿ ಕಳ್ಳತನ ಆಪಾದನೆ ಕೂಡ ಹೊತ್ಕೊಳ್ಬೇಕಾಗತ್ತೆ. ಭಾರಿ ನಷ್ಟವನ್ನು ನೀವು ಎದುರಿಸ್ಬೇಕಾಗತ್ತೆ.
ಇನ್ನು ಶನಿ ಚಾಲೀಸ್ದಲ್ಲಿ ಹೇಳಲಾಗತ್ತೆ ಅಂತಲೇ ಹೇಳ್ಬೋದು. ಶನಿ ದೇವನು ತನ್ನ ವಾಹನವನ್ನು ಪೋಷಿಸುವನ ಸಂಕಟವನ್ನು ಕಡಿಮೆ ಮಾಡ್ತಾನೆ ಮತ್ತು ಅವನನ್ನು ಹಾನಿಯಿಂದ ರಕ್ಷಿಸ್ತಾನೆ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವು ಯಾವಾಗಲೂ ಕಪ್ಪು ನಾಯಿಗಳಿಗೆ ಆದಷ್ಟು ನಾವು ಆಹಾರವನ್ನು ನೀಡೋದು ತುಂಬಾ ಒಳ್ಳೆಯದು. ಸಾಡೆ ಸಾತ್ ನಡೀತಾ ಇತ್ತು, ಶನಿ ಮಹಾತ್ಮನ ಪ್ರಭಾವ ಹೆಚ್ಚಾಗಿತ್ತು ಅಂದರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಾಯಿಯು ಮತ್ತು ಮಹಾಭಾರತಕ್ಕೂ ಒಂದು ಕತೆ ಅಂತ ಇದೆ ನೋಡಿ, ಆ ಕಥೆನೂ ಕೂಡ ತಿಳಿಸ್ತಾ ಇದ್ದೀನಿ. ನಾಯಿಯ ಬಗ್ಗೆ ಮಹಾಭಾರತದಲ್ಲೂ ಮತ್ತೊಂದು ಕತೆ ಕಂಡುಬರುತ್ತೆ. ಯಮರಾಜನು ಸ್ವತಃ ನಾಯಿಯ ರೂಪವನ್ನು ತೆಗೆದುಕೊಂಡು ಪಾಂಡವರ ನಿಜವಾದ ಧರ್ಮದ ಪರೀಕ್ಷೆಯನ್ನು ತೆಗೆದುಕೊಂಡನು ಮತ್ತು ಈ ಪರೀಕ್ಷೆಯಲ್ಲಿ ಧರ್ಮರಾಜ ಯುಧಿಷ್ಠಿರನು ಮಾತ್ರ ಯಶಸ್ವಿಯಾಗ್ತಾನೆ. ಆದ್ದರಿಂದಲೇ ಧರ್ಮರಾಜ ಯುಧಿಷ್ಠಿರನ ಸ್ವರ್ಗಕ್ಕೆ ಹೋಗುವಾಗ ಆತನೊಂದಿಗೆ ನಾಯಿ ಮಾತ್ರ ಉಳಿದಿತ್ತು ಅಂತ ಗ್ರಂಥಗಳಲ್ಲೂ ಕೂಡ ಹೇಳಲಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹುಣ್ಣಿಮೆ ದಿನ ನಾವು ನಾಯಿಗೆ ಆಹಾರವನ್ನು ನೀಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಾಗತ್ತೆ ಅಂತ. ಅದಕ್ಕೋಸ್ಕರ ನಾವು ಆದಷ್ಟು ನಾಳೆ ದಿನ ನಾವು ಬೀದಿ ನಾಯಿಗೆ, ಅದರಲ್ಲೂ ಕಪ್ಪು ನಾಯಿಗೆ ಒಂದು ರೊಟ್ಟಿಯನ್ನಾದರೂ ನಾವು ಆಹಾರವನ್ನಾಗಿ ನೀಡೋದ್ರಿಂದ ನಮ್ಮ ಸಾಡೆ ಸಾತ್ ಪ್ರಭಾವ ಕಡಿಮೆ ಆಗುತ್ತೆ, ಶತ್ರುಗಳ ಬಾಧೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಕಾಲಭೈರವನ ಆಶೀರ್ವಾದವನ್ನು ಕೂಡ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.